ఆ ఎంగల్ పక్ష ఎస్ గొప్పలా డ్యామేజ్ హ్యాకత్తు సతత్ సంపాదారి ఆ ఉద్దేశ పదే పదే బిడ్డక ఈ ఉద్దేశ్ అనేహిత మాకు బెల్లె కొడతను అవే నన్న మాత ని ಅವಂಗೂ ಮ ಮನ್ಸಿಗೆನು ನೋವು ನೋಡ್ಕೊಂಡ್ರೆ ಅನಿವಾರ್ಯ ಯಾರೇ ನಾನೇ ಇದ್ರೆ ಅನಿವಾರ್ಯ ಆಮೇ ಇದ್ರೆ ಅಣಿವಾರ ಅವು ಮನೆ ಅಡಿಶ್ ಅಂತದ ನಾನು ಇದು ಪಕ್ಷ ಒಳಿ ರೈತ ಐತ ಯತ್ನಾಯ್ತು ಅಂತ ಹೇಳ್ತೇನ ಪಕ್ಷ ಯಾರು ಯಾರು ಅನಿವಾರ್ಯ ಇಲ್ಲ ಪಕ್ಷಕ್ಕೆ ನಾನು ದೊಡ್ಡ ಪಕ್ಷ ದೊಡ್ಡದು ಇಂಥ ಅರಮೇಜರು ಕೊಡ್ತಾರೆ ಹೋಕ್ಕಾರ ಮತ್ತು ಆ ಮಾತಲ್ಲ ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದು ದೊಡ್ಡ ಅಯಂಕ ಬೆಳೀತಾರ ಅದಕ್ಕೆ ಯಾರು ಎಲ್ಲ ಹೋಗ್ಬೇಕು ವಿಜೇಂದ್ರತೆ ನೋಡಿ ಹೆಗ್ಲಪ್ಪನ ಕ್ಷೇತ್ರ ಮಾಡೋಲ್ಲ ಹೆಡ್ಲಪ್ಪನ ವ್ಯಕ್ತಿತ್ವ ಯಡಿಯಪ್ಪನ ಪಕ್ಷಕ್ಕೆ ಬಹಳ ಸತತವಾಗಿ ಪ್ರಯತ್ನ ಮಾಡಿದ್ರೆ ಅದ್ರ ಬಗ್ಗೆ ನಾವು ನೋ ಕ್ವಶನ್ ವಿಜೇಂದ್ರ ಅವ್ರು ಪದೇ ಪದೇ ವಿಜೇಂದ್ರ ಯಾಕೆ ನಾವು ಹೈಕಮಾಂಡ್ ಅವ್ನ ಅಧ್ಯಕ್ಷ ಮಾಡ್ದಾರ ಅಂತ ನೋಡೋದು ಗೊತ್ತಿಲ್ಲ ಅದ್ರ ಬಗ್ಗೆ ನಮ್ ಅತ್ನಾಳ್ ಅವ್ರನ್ನ ನಾವು ಕಳ್ಕೊಬಾರ್ದು ನಮ್ಮ ಪಕ್ಷದ ಅದೇ ಮೇನ್ ನನ್ನ ಅಜೆಂಡಾ ಪದೇ ಪದೇ ಕ ವಾರಕ್ಕೊಮ್ಮೆ ಹತ್ತು ಸ್ವಾಮಿ ಭೇಟಿ ಆಗ್ಬೋದು ಅವ್ನು ಅವ್ನ ತಲೆ ತುಂಬ ಯಾಕಂದ್ರೆ ಬಹಳಷ್ಟು ಪಕ್ಷಗಳು ವ್ಯಕ್ತಿತ್ವಗಳಾದಂಗ ಹೊಗಳ ಬಟ್ರು ಹೊಂಟ್ತಾರೆ ಕೊಡ್ತಾರೆ ಹೊಗಳ ಹೆಜ್ಜೆ ತಪ್ಪು ಎಚ್ ಬಾಡೋ ನಾವು ಸತತ ಬಿಟ್ಟಾಕೆ ಇದೇ ಇದೊಂದೆ ಯತ್ನ ಅವರು ಪಕ್ಷ ಅವ್ರು ಬೇರೆ ಪಾರ್ಟಿ ಕಟ್ಟರು ನಾ ಅದು ಬಿಜೆಪಿ

ಸಿದ್ದರಾಮಯ್ಯನ ಕೆಳಗಿಡಿಸಬೇಕು ಬೇರೆದವ್ರ ನಾಯಕತ್ವ ಕೊಡಬೇಕು ಅನ್ನೋದು ಬಟ್ ನನಗೊಂದು ನಮ್ಮ ನಮ್ಮ ಪಕ್ಷದ ಬಗ್ಗೆ ನನಗೆ ಅಸಹ ಅನಿಸ್ತಿದ್ದಲ್ಲ ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರು ನಮ್ಮ ಅವರು ನಮ್ಮ ಪಕ್ಷಕ್ಕೆ ಭಾಳಷ್ಟು ವಿಷಯ ಅದ ಅದನ್ನು ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನ ಮಾಡ್ಬೇಕು ಯಾರ ಮಾಡ್ಬೋ ಡಿ ಕೆ ಶಿವ ಮಾಡ್ಬೋರಾಗ ಖರ್ಗೆ ಅವ್ರ ಆಗ ಸತೀಶ್ ಅವ್ರ ಪಕ್ಷದ ಅಂತರ್ ಸಮಸ್ಯೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಅಸಹ ಅನಿಸ್ತಾ ಸಪೋರ್ಟ್ ಡಿ ಕೆ ಕುಮಾರ್ ಏನಾದ್ರು ಸಿ ಎಂ ಆರ್ ಏಕನಾಥ ಸಿಂಧೆ ಯಾರು ಯಾರಾಗ್ತಾರ ಕರ್ನಾಟಕದಲ್ಲಿ ಸಪೋಸ್ ನೀವು ಸುಮ್ಕು ತೋಳ್ತೀರಾ ಅಥವಾ ಅವ್ರ ಪಕ್ಷ ಇನ್ನೂ ಎರಡು ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು ಇನ್ನೂ ಕೆಳಗೆ ಉಪ್ಪು ಅಂತ ಅದು ಕೈ ಹಾಕಿಬಿಡ್ರೆ ನಾವು ಹೇಳೋ ಪಕ್ಷ ಒಳ್ಳೆ ಕಾರ್ಯಕ್ರಮ ಮಾಡೋಕೆ ಎಷ್ಟೇ ನಂದ ಅವ್ರ ಪಕ್ಷದ ಅಂತರಕ್ಷ ಡಿ ಕೆ ಜಿಗೂ ಮಾಡಲಿ ಬೇಕಿವ್ರ ಮುಂದುವರ್ಸಲಿ ಬಟ್ ನಮ್ಮ ಬಿ ಜೆ ಪಿ ಪಕ್ಷ ಪಕ್ಷ ಕೆಲಸ ಮಾಡಬೇಕು ಇಷ್ಟೇ ನಂದು ಸರಿ ಇತ್ತೀಚೆಗೆ ಅಥಣಿಯಲ್ಲಿ ಒಂದು ಚುನಾವಣೆ ನಡೀತು ಸರ್ಕಾರಿ ಸಕ್ಕರೆ ಕಾರ್ಯಕ್ರಮ ತಾವು ಹೋಗಿದ್ರಿ ಏನಾಯ್ತು ನೋಡ್ರಿ ಒಂದ್ ಇರ್ತದಿಲ್ಲ ಒಂದ್ ನೋವು ಮ್ಯಾಲ ಕೈರ್ದಿತ್ತಲ್ಲೋ ಸಣ್ಣ ಮಗುಗೆ ಪಟ್ ನೋಸ ಹೇಳಕ್ ಹೋದಾಗ ಒದರ್ತ ಅದರದೈತ ಬುದ್ಧಿ ಹೋಗ್ ಮನುಷ್ಯ ನೋವಿನ ಕೈ ಇಟ್ಟರೆ ಒಯ್ಯೋತಾನ ನಾ ಸೌದೆ ನೋವಿನ ಮೇಲೆ ಕೈ ಇಟ್ಟನು ನನ್ನ ಸಂಕಟ ಕರೆಕ್ಟ್ ಹೊಂಟೈತ ನನಗ ಈಗ ನನಗ ಕಳೆದ ಎರಡ್ ಮೂರು ವರ್ಷದಿಂದ ನಮ್ಮ ಪಕ್ಷ ಭಾಳ ಹೀನಾನ ಸೋತಾಗ ನಂಗೆ ಭಾಳ ಆಗಿತ್ತು ಎಪ್ಪತ್ನಾಲ್ಕು ಸಾವಿರ ಸೋತಾಗ ನನಗೂ ಭಾಳ ನೋವಾಗಿತ್ತು ಯಾಕೆ ನಾವು ಬಹಳ ಕೆಲಸ ಮಾಡಿದ್ವಿ ಬಹಳಷ್ಟು ತ್ಯಾಗ ಮಾಡಿ ಬಿ ಜೆ ಪಿ ಪಾರ್ಟಿ ಕಟ್ಟಿದ್ವಿ ಇಷ್ಟು ಎಪ್ಪತ್ನಾಲ್ಕು ಸಾವಿರ ವಯಸ್ಸು ಮಹೇಶ್ ಕುಮಾರಸ್ವಾಮಿ ನಮಗೆ ಮಳಸಿ ಹೋಗಿತ್ತು ಆದರೆ ಇವತ್ತು ನಮ್ಮ ಸಂಘಟ ಸರಿಯಾಗಿ ದಾರಿಯಲ್ಲಿ ಹೊಂಟದೆ ಇಪ್ಪತ್ತೆರಡು ನೂರು ನೂರು ಕ್ರೋಸ್ ಅವಧಿ ಕೆಡುತ್ತೆ ನಾವು ಇದು ನಮ್ಮ ಸತ್ಯ ಸರ್ ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮನೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಇಲ್ಲ ರೀ ನೋಡ್ರಿ ಡಿ ಸಿ ಬಿ ಆಗಿರ್ಬೋದು ಪಕ್ಷಾತೀತ ಇರ್ತಿತ್ತು ಜಾತ್ಯಾತ ಪಕ್ಷದ ಯಾವ್ದು ಎಲ್ಲಾ ಸಹಕಾರ ಸಂಘದಾಗ ಎಲ್ಲಾ ಇದೊಂದಲ್ಲ ಯಾವುದೋ ಗ್ರಾಮ ಪಂಚಾಯತ್ ಇಲೆಕ್ಷನ್ ಎಲೆಕ್ಷನ್ ಹಂಗಿರ್ತದೆ ಗ್ರಾಮ ಪಂಚಾಯತ್ ಸರ್ಕಾರ ಸಂಘ ಹಂಗಿರ್ತವು ಡಿ ಸಿ ಬಿ ಪಕ್ಷದ ಪಕ್ಷ ಇದ್ದಾಗ ಅಷ್ಟೇ ಪಕ್ಷ ಬರ್ತೈತೆ ಉಳ್ಕಿದಿಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರು ಅವ್ರ ಸೌದಿಯವ್ರಿಗೆ ಒಂದು ಅನ್ಯಾಯ ಐತೆ ಕಾಂಗ್ರೆಸ್ ಒಂದೊಂದು ಟೀಮ್ ಕೆಟ್ಟರು ನಾವೆಲ್ಲ ಕೂಡಿ ಮಾಡಿರ್ಬೋದು ಪಕ್ಷಾತೀತ ಎಲ್ಲಾ ಪಕ್ಷ ಡಿ ಜೆಡಿಎಸ್ ಇತ್ತು ಕಾಂಗ್ರೆಸ್ ಇತ್ತು ಇಂಡಿಪೆಂಡ್ ಎಲ್ಲ ಕೂಡಿ ವಿಚಾರ ತನ್ನ ವಿಚಾರಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಮಾತುಗಳನ್ನ ಆಗಿದೆ ನೋಡ್ರಿ ಆ ಪಾಪ ಸಣ್ಣ ಮುಗೋದು ಅದ್ರ ಬಗ್ಗೆ ನೋ ನೋ ಕಾಮೆಂಟ್ಸ್ ಸಣ್ಣ ಮುಗೋದು ಆದ್ರೆ ಆ ಪಾಪ ಬುದ್ಧಿ ಇಲ್ಲ ಈಗ ಅವ್ರ ಅವ್ರ ಬಗ್ಗೆನೇ ಸೌದೆ ಉತ್ತರ ಕೊಡದ ಚಿದವದಲ್ಲ ಪಾಪ ಅವ್ನು ಗಜಾನಂದ ಮುಕ್ಸೋಳಿ ಅವರು ಬಿಜೆಪಿ ಬರ್ತಾರ ಅಂತ ಹೇಳಿ ಸೌದಿ ಅವರು ಹೇಳಿದ್ರು ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ರಮೇಶ್ ಹೇಳಿದ್ರು ಆ ನಿಟ್ಟಿನಲ್ಲಿ ಅವ್ರು ಬಿಜೆಪಿಗೆ ಕರ್ಕೊಂಡ್ ಬಂದು ಮಹೇಶ್ ಕುಮಟಳ್ಳಿ ಅವರು ನೆಲೆತಾರ ಅಂತ ಪಕ್ಷ ತೀರ್ಮಾನ ಪಕ್ಷದ ಬಿರಿಕೆ ಯಾರೋ ಸೌದಿ ಸೌದಿ ನನಗೆ ಗೊತ್ತಿಲ್ಲ ಬಹಳಷ್ಟು ಬಿಜೆಪಿ ನಾಯಕರು ಮಹೇಶ್ ಕುಮಟೋಳಿ ಅವರು ಬಹಳ ಶಾಸಕರು ಅವ್ರಿಗೆ ಎಣ್ಣೆ ಆಗಿದೆ ನಮ್ಮ

ನಾವು ಹತ್ತಿನಿಂದ ಸೋಲ್ತು ಅಂತ ಮೊದಲ ಆ ಊಟಿಕಿದು ಮೂಲ ಹುಟ್ಬದ ಮೊದಲು ಇದ್ದವು ನಾವು ನೀವೇ ಭಾರಿ ಸೋಲತ್ತು ನೀವೇ ಬಳದ್ರಿಪ್ಪ ನಮ್ಮ ಮುಂಜಾನೆ ಊಟಿದಾಗೆ ನಮ್ಮ ಮೂರು ಹೊಟ್ಟೆ ಬೀಳ್ತಾವೆ ನಾವು ಓನ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಸೌದಿಯವರು ನಾಟಕ ಮಾಡಿ ಎಲ್ಲ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅದ್ರದ್ದು ಹಾಕ ಈ ಸಲ ಯಾವುದೇ ಕಾರಣ ಒಂದು ಹೊಡ್ಬೋದು ಇಲೆಕ್ಸ್ ಮಾಡೋದು ಮಾಡಿ ಇಲೆಕ್ಸ್ ಮಾಡ್ತೇವೆ ನಾವು ನಾವು ಗಿದಿಯೊಳಗೆ ನಿಂತ್ರಿಕ್ಕಿಲ್ಲ ಚುನಾನ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿ ಅಲ್ಲ ಒಂದು ಬರೀ ಅಲ್ಲಿ ಏನಂತ ನಾವು ಬರೀ ನಾ ಒಂದು ಮೂರು ಫೋನ್ ಮಾಡಿದೆ ಒಂದು ಭಾಷೆ ಮಾಡಿದೆ ಬಟ್ಟೆ ಅಲ್ಲಿ ಹೋಗಿಲ್ಲ ನಾನು ಬರೀ ಮೂರು ಮಂದಿ ಮೂರು ಫೋನ್ ಮಾಡಿದೆ ಸಲ ಹೋಗಿ ನಮ್ಗೆ ಒಂದು ಭಾಷೆ ನೀವು ಬಂದು ಸೌಕರ್ಯ ನೀವು ಅಲ್ಲೇ ಹೋಗಾ ಕೂತು ಅಲ್ಲಿ ಬಂದು ಫೋನ್ ಒಂದು ಭಾಷೆ ಮಾಡಿ ನಮ್ಗೆ ಶಕ್ತಿ ಬರ್ತದೆ ನಾವು ಹೋಗಿ ಭಾಷೆ ಮಾಡಿ ಒಂದು ನಾವು ಹೋಗಿಬಿಟ್ಟು ಇಲ್ಲ ನಾ ಅಲ್ಲಿ ಸೀರಿಯಸ್ ಇಲೆಕ್ಷಣ ಅದನ್ನು ನೀವು ಹದಿನೆಂಟು ಸಾವಿರ ಓಟ್ರು ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂಥ ಐದೂರು ಸಾವಿರ ತಂದು ಹೆಚ್ಚಾರು ಲಕ್ಷ್ಮಣ ಸವದಿ ಅವರು ನೀವು ಒಂದು